ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಮದುವೆಯಾಗಿ ಸುಮಾರು 20 ವರ್ಷ ಆಗಿರುತ್ತೆ, 25 ವರ್ಷ ಆಗಿರುತ್ತೆ. ಸಂಗಾತಿ ನಡುವೆ ಏನೂ ಇಲ್ಲಪ್ಪ, ಇನ್ನೇನಿದೆ, ಮದುವೆಯಾಗಿ 25 ವರ್ಷ ಆಯಿತು, ಇನ್ನೇನಿರುತ್ತೆ? ಅಥವಾ ನಮಗೆ ಆ ಮದುವೆ ಅನ್ನೋದು ಒಂದು ಮೊನಾಟನಸ್ ಆಗೋಗಿರುತ್ತೆ, ಏನೋ ಒಂದು ಥ್ರಿಲ್ ಇರಲ್ಲ, ಕ್ಯೂರಿಯಾಸಿಟಿ ಇರಲ್ಲ, ಏನೋ ಒಂದು ಸಂಸಾರ ನಡೆಸ್ಬೇಕು ಅಂತ ನಡೆಸ್ತಾ ಇದ್ದೀವಿ ಅಂತೆಲ್ಲ ಅಂದ್ಕೊಂಡಿದ್ರೆ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮದುವೆನ ಸದಾ ಯಾವಾಗಲೂ ಹಚ್ಚ ಹಸಿರಾಗಿಡೋದು ಹೇಗಪ್ಪ, ಆ ಒಂದು ಸಂಬಂಧವನ್ನು ಯಾವಾಗಲೂ ಒಂದು ಖುಷಿಯಾಗಿ, ಒಂದು ಯಾವಾಗಲೂ ಒಂದು ಥ್ರಿಲ್ಲಿಂಗ್ ಆಗಿಡೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ನಿಮಗೆ ಕೆಲವು ಸಣ್ಣ ಸಣ್ಣ ಎಕ್ಸಸೈಸನ್ನು ಕೊಡ್ತಾ ಹೋಗ್ತೀನಿ. ಇದನ್ನು ಮಾಡೋದ್ರಿಂದ ನಿಮ್ಮ ಮದುವೆ ಒಂದು 6 months ಒಂದು ಹೊಸ ಸಂಬಂಧ ರೀತಿ ಇರುತ್ತೆ. ನೋಡಿ, ಎಷ್ಟೋ ಸತಿ ನಾವು ಅನ್ಕೋತೀವಿ, ನನಗೆ ನನ್ನ ಸಂಗಾತಿ ಬಗ್ಗೆ ಎಲ್ಲ ಗೊತ್ತು, ನಮಗೆ ಮದುವೆ ಆಗಿ ಸುಮಾರು ವರ್ಷ ಆಯಿತು, ಇನ್ನೇನಿದೆ ತಿಳ್ಕೊಳ್ಳಿಕ್ಕೆ ಅಂತ. ಯಾವಾಗಲೂ ನಮಗೆ ಒಂದು ವ್ಯಕ್ತಿ ಬಗ್ಗೆ ಒಂದು ಮಿಸ್ಟ್ರಿ ಇರುತ್ತೋ, ಅವರನ್ನ ಬಗ್ಗೆ ತಿಳ್ಕೊಳ್ಳೋಣ, ಅವರನ್ನ ಇಂಪ್ರೆಸ್ ಮಾಡೋಣ ಅಂತ ಯಾವಾಗಲೂ ಪ್ರಯತ್ನ ಪಡ್ತಿರ್ತೀವಿ. ಆದರೆ ಆ ವ್ಯಕ್ತಿ ಬಗ್ಗೆ ಎಲ್ಲ ತಿಳ್ಕೊಂಡ್ ಕೂಡಲೇ ನಮಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಮಾನವನ ಸಹಜ ಗುಣ. ಮದುವೆಗೆ ಸುಮಾರು ವರ್ಷ ಆದರೂ ಇನ್ನೇನಿದೆ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಂತ ಹೇಳ್ತಾ ಇರ್ತೀರಾ. ಆದರೆ ನೋಡಿ, ಒಂದು ಸಣ್ಣ ಎಕ್ಸಸೈಸನ್ನು ಕೊಡ್ತೀನಿ. ನೀವು ಮದುವೆಗೆ ಮುಂಚೆ ಏನು ಮಾಡ್ತಾ ಇದ್ರಿ? ವಾರಕ್ಕೊಂದ್ಸತಿ ಎಲ್ಲಾದರೂ ಆಚೆ ಹೋಗೋದಾಗಿರ್ಬೋದು, ಅಥವಾ ಒಂದು ಫಿಲಮ್ಗೆ ಹೋಗೋದಾಗಿರ್ಬೋದು, ಆ ವ್ಯಕ್ತಿಗೆ ಮೆಚ್ಚಿಸ್ಲಿಕ್ಕೆ ಒಂದು ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಡ್ರೆಸ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ಹೆಣ್ಮಕ್ಳು ನನಗೆ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಮೇಡಮ್ ನನ್ನ ಗಂಡ ಎಲ್ಲಾರು ಹೋಗ್ಬೇಕಾದ್ರೆ ಯಾರಾದ್ರು ಒಂದು ಸಣ್ಣ ಹುಡುಗಿ ಇದ್ರೆ, ಅವಳ ಒಂದು ಟೀನೇಜ್ ಹುಡುಗಿ ಇದ್ರೆ ಅವಳನ್ನ ಕೆಕ್ರಸ್ ನೋಡ್ತಾನೆ ಅಂತ. ಆದರೆ ನೀವು ಒಂದು 5 ನಿಮಿಷ ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ನೀವು ಆಗ ಹೇಗಿದ್ರಿ, ಈಗ ಹೇಗಾಗತ್ತೆ ಆಗಿದ್ದೀರಾ ಅಂತ. ಅಯ್ಯೋ, ನನ್ನ ಗಂಡನೂ ಅಷ್ಟೇ ದಪ್ಪ ಆದ, ಕೂದಲೆಲ್ಲ ಬಾಲ್ಡಿ ಆಯಿತು, ಅವನು ನಾನು ಹಾಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತೀರಾ. ನಾವು ಗಂಡಸ್ರ ಬಗ್ಗೆ ಎಲ್ಲಿ ಮಾತಾಡ್ತಾ ಇಲ್ಲ, ನಾವು ಹೆಣ್ಮಕ್ಳಿಗೆ ನಮಗೆ ಹೆಚ್ಚಾಗಿ ಇನ್ಸೆಕ್ಯೂರಿಟಿ ಇರುತ್ತೆ. ನಾವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಮ್ಮನ್ನ ನಾವು ಚೆನ್ನಾಗಿ ಆರೈಕೆ ಮಾಡ್ಕೋಬೇಕು. ನಾವು ದೇಹನ ಇತಿಮಿತಿಯಾಗಿ ತಿಂದು ತೂಕ ಅಳತೆಯಾಗಿ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ಮದುವೆ ಆದ ತಕ್ಷಣ ಏನ್ ಅನ್ಕೋತೀವಿ, ಇನ್ಯಾರು ನಮ್ಮನ್ನ ನೋಡ್ಬೇಕು ಅಂತ. ಖಂಡಿತವಾಗ್ಲೂ ನಿಮ್ಮನ್ನ ಯಾರೋ ನೋಡೋದಲ್ಲ, ಭಗವಂತ ಫಸ್ಟ್ ಗಿಫ್ಟ್ ಕೊಟ್ಟು ಕಳ್ಸೋದು ಏನಂತ ಹೇಳಿದ್ರೆ ಒಳ್ಳೆ ಚರ್ಮ, ಒಳ್ಳೆ ಮೈಕಟ್ಟು, ಒಳ್ಳೆ ಆರೋಗ್ಯ ಕೊಟ್ಟಿರ್ತಾನೆ. ನಿಮ್ಮನ್ನ ನೀವು ಚೆನ್ನಾಗಿ ಇಟ್ಕೊಳ್ಳಿ, ನಿಮ್ಮನ್ನ ಅಂದವಾಗಿ ಇಟ್ಕೊಳ್ಳಿ, ಮನೆಯನ್ನ ಅಲಂಕಾರವಾಗಿ ಇಟ್ಕೊಳ್ಳಿ. ಯಾವಾಗ ನಿಮ್ ಗಂಡ ದಣಿವಾಗಿ ಬರ್ತಾನೆ, ಮನೆ ಚೆನ್ನಾಗಿದ್ರೆ ಮನ್ಸು ಚೆನ್ನಾಗಿರುತ್ತೆ. ಅದು ಬಿಟ್ಟು ಮನೆ ತುಂಬ ಹರ್ದ ಇದ್ರೆ, ಮನೆ ತುಂಬ ಇದ್ರೆ ಮನೆಗೆ ಬಂದ ತಕ್ಷಣ ಇರಿಟೇಷನ್ ಆಗುತ್ತೆ. ನೀವು ಅಷ್ಟೇ, ಮನೇಲಿದ್ದ ತಕ್ಷಣ ನಾವೇನ್ ಅನ್ಕೋತೀವಿ, ಯಾರನ್ನೋ ಮೆಚ್ಚಕ್ಕೆ ಇಷ್ಟೊಂದು ರೇಷ್ಮೆ ಸೀರೆ ತಗೋತೀವಿ, ಒಳ್ಳೆ ಬಟ್ಟೆ ತಗೋತೀವಿ, ಮನೇಲಿ ನಾವು ಒಳ್ಳೆ ಕೆಲ್ಸದವ್ರ ಥರ ಇರ್ತೀವಿ. ಅದ್ರ ಬದಲಾಗಿ ದಿನ ಅಷ್ಟೇ ಎರಡು ಬಟ್ಟೆ ಇದ್ರೂ ಕೂಡ ಒಗ್ದು ಐರನ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಮಗೆ feel good, look good to feel good ಅಂತ ಹೇಳ್ತೀವಿ. ನಾವು ಯಾವಾಗ ನಾವು ಚೆನ್ನಾಗಿ ಕಾಣಿಸ್ತಿರ್ತೀವೋ ನಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ.
ಮನೇಲಿದ್ದೀನಿ ಅಂತ ಹೇಳ್ಬಿಟ್ಟು ಯಾವ್ದ್ಯಾವ್ದೋ ಹಳೆ ಬಟ್ಟೆ ಹಾಕೊಳ್ಳೋದು, ಯಾವ್ದಾವ್ದೋ ಹೆಂಗೆಂಗೋ ಇರೋದು. ಅಥವಾ ಇನ್ನೊಂದು ಹೇಳ್ತೀನಿ, ನಾವು ಎಷ್ಟೋ ಸತಿ ನಾನು ಮನೇಲಿ ಅಬ್ಸರ್ವ್ ಮಾಡಿದ್ನಿ, ಹಳೆ ಬಟ್ಟೆಗಳನ್ನ ತಗೊಂಡು ಮನೇಲೆಲ್ಲ ಒರೆಸ್ತಾ ಇರ್ತಾರೆ. ಹಾಗೆ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಒಂದು ಬಟ್ಟೆ ಅಂತ ಹೇಳಿದ್ರೆ ನಿಮ್ಮ ಎನರ್ಜಿ ಇರುತ್ತೆ, ಆಯ್ತಾ? ಆ ಮನೆ ಅನ್ನೋದು ಅಷ್ಟೇ, ನಿಮ್ಮ ಸುತ್ತ ನಿಮ್ಮ ಒಂದು ಮನೆ, ಒಬ್ರು ಮನೆಗೆ ಹೋದ ತಕ್ಷಣ ಅವ್ರ ಪರ್ಸನಾಲಿಟಿ ಏನು ಅನ್ನೋದನ್ನ ಒಂದು ಮನೆಯಲ್ಲಿ ಗೊತ್ತಾಗತ್ತೆ ಅಲ್ವಾ? ಸೊ ಹಾಗಾಗಿ ಮನೆ ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಸೊ ಮನೆಗೆ ನೀವು ಯಾವಾಗ ಈ ನಿಮ್ಮ ಹಾಕಿದ ಹಳೆ ಬಟ್ಟೆನೆಲ್ಲ ಒರೆಸ್ತಿರ್ತೀರೋ ಮಹಾಲಕ್ಷ್ಮಿಗೆ ಅವಮಾನ ಮಾಡ್ದಂಗೆ. ಯಾಕಂತ ಹೇಳಿದ್ರೆ ನಾವು ಹಾಕ್ತಿರತಕ್ಕಂಥ ಬಟ್ಟೆ, ಅನ್ನ ಎಲ್ಲ ಭಗವಂತ ಕೊಟ್ಟಿರುವಂತಹ ಒಂದು ವರ. ಅದನ್ನ ನಾವು ಹೊಸ ಬಟ್ಟೆಯಾಗಿ ಉಪಯೋಗಿಸೋದು. ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಆ ಬಟ್ಟೆಯನ್ನ ಉಪ್ಪು ನೀರಲ್ಲಿ ನೆನೆಸಿ. ಯಾಕೆ ಉಪ್ಪು ನೀರಲ್ಲಿ ನೆನೆಸಿ ಅಂತ ಹೇಳಿದ್ರೆ ಉಪ್ಪಿಗೆ ಎಲ್ಲ ನೆಗೆಟಿವಿಟಿ ಆಗಿರ್ಲಿ ಅಥವಾ ನೀವು ಏನಾದ್ರು ಎನರ್ಜಿಯನ್ನ ತೆಗೆಯೋ ಶಕ್ತಿ ಇರುತ್ತೆ. ಯಾವಾಗಲೂ ನೋಡಿ ನಮ್ಮಮ್ಮ ಉಪ್ಪು ಮೆಣಸಲ್ಲಿ ದೃಷ್ಟಿ ತೆಗಿತಾರೆ ಅಲ್ವಾ? ಯಾಕಂತ ಹೇಳಿದ್ರೆ ಉಪ್ಪಿಗೆ ಆ ಶಕ್ತಿ ಇರುತ್ತೆ. ಸೊ ನೀವು ಯಾರಿಗೆ ಬಟ್ಟೆ ಕೊಡ್ಬೇಕಾದ್ರೂ ಅಷ್ಟೇ, ನೀವು ಬಟ್ಟೆಯನ್ನ ನೆನೆಸಿ ಅದನ್ನ ಕೊಡಿ, ಯಾವಾಗ ನಿಮ್ಮ ಎನರ್ಜಿಯನ್ನ ಆ ಬಟ್ಟೆ ಹೀರತ್ತೆ. ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಮದ್ವೆ ಆದ ತಕ್ಷಣ ಸಣ್ಣ ಸಣ್ಣ ವಿಷಯವನ್ನ ನಾವು ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಮತ್ತೆ ಅತಿ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರ್ಗೆ ಕಾಂಪ್ಲಿಮೆಂಟ್ ಮಾಡೋದು. ನಾವು ಎಷ್ಟು ಸತಿ ಒಂದು ವ್ಯಕ್ತಿಯ ಒಳ್ಳೆ ಗುಣಗಳನ್ನ ಹೇಳ್ತೀವಿ, ಹೇಳಲ್ಲ ಅಲ್ವಾ? ಯಾವ ಉಬ್ಬಿಡ್ತಾರೆ, ಮೇಲ್ ಹೋಗ್ಬಿಡ್ತಾರೆ ಇಂತೆಲ್ಲ ಮಾತಾಡ್ತೀವಿ. ಯಾವಾಗ ನಾವು ಒಳ್ಳೇದನ್ನ ಹೇಳ್ತಾ ಇರ್ತೀವೋ ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ನಾನು ಒಂದು ಸಣ್ಣ ಎಕ್ಸಸೈಸ್ ಕೊಡ್ತೀನಿ, ಇದನ್ನ ಪ್ರತಿ 6 ತಿಂಗಳಿಗೊಮ್ಮೆ ಅಥವಾ 1 ವರ್ಷಕ್ಕೊಮ್ಮೆ ಮಾಡಿ. ಏನಪ್ಪಾ ಅಂತ ಹೇಳಿದ್ರೆ, ನೀವು ನಿಮ್ಮ ಸಂಗಾತಿ ಕೂತ್ಕೊಳ್ಳಿ, ನಿಮ್ಮ ಸಂಗಾತಿ ಮೇಲಿರ್ತಕ್ಕಂಥ ಕಂಪ್ಲೇಂಟ್ ಏನೇನಿದೆ ಅದನ್ನ ಬರೀರಿ. ಗಂಡನ ಬಗ್ಗೆ ಹೆಂಡತಿ ಬರಿಬೇಕು, ಹೆಂಡತಿ ಬಗ್ಗೆ ಗಂಡ ಬರಿಬೇಕು. ನಂತರ ಅದನ್ನ ಓದಿ ಅದಕ್ಕೆ ಜಸ್ಟಿಫಿಕೇಶನ್ ಅನ್ನ ಕೊಡಿ, ಯಾಕೆ ಹಾಗನ್ಸುತ್ತೆ. ಕೆಲವು ಸತಿ ಈ ಎಕ್ಸಸೈಸ್ ತುಂಬಾ ಕಠಿಣವಾಗಿರುತ್ತೆ, ಕೆಲವು ಸತಿ ಜಗಳಕ್ಕೂ ಒಳಗಾಗತ್ತೆ. ಆದ್ರೆ ನಿಮ್ಮ ಪಾರ್ಟ್ನರಿಗೆ ಏನ್ ಇಷ್ಟ ಆಗ್ತಿಲ್ಲ ಅನ್ನೋದನ್ನ ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಹೇಳ್ಬೋದು, ಹೇಳ್ತಾ ಹೇಳಿ ಮಾತಾಡ್ತಾ ಇದ್ರೆ ಹೇಳಿ ಯಾಕೆ ಬರಿಬೇಕು, ಹೇಳ್ಬೋದಲ್ವಾ ಅಂತ ಅನ್ಕೋಬೋದು. ಹೇಳ್ದಾಗ ವಾಯ್ಸ್ ರೇಸ್ ಆಗತ್ತೆ ಅಥವಾ ನಿಮ್ಗೆ ಅವ್ರ ಎಕ್ಸ್ಪ್ರೆಷನ್ ನೋಡಿದ್ರೆ ಇರಿಟೇಟ್ ಆಗತ್ತೆ. ಅದ್ರ ಬದಲಾಗಿ ಲಿಖಿತ ರೂಪದಲ್ಲಿ ಬರೆದು ನಂತರ ಅದಕ್ಕೆ ಎಕ್ಸ್ಪ್ಲನೇಷನ್ ಅನ್ನ ಕೇಳಿ. ನಂತರ ಇನ್ನೊಂದು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಒಳ್ಳೆ ಗುಣಗಳನ್ನು ನಮ್ಮ ಪಾರ್ಟ್ನರ್ ಬಗ್ಗೆ ನಾನು ಮೆಚ್ಚತಕ್ಕಂತಹ ಒಳ್ಳೆ ಗುಣಗಳು ಏನೇನಿದೆಯೋ ಅದನ್ನ ಬರೆದು ಮಂಚದ ಅಡಿ ಅಂದ್ರೆ ಹಾಸಿಗೆ, ನೀವು ಮಲಗತಕ್ಕಂಥ ಹಾಸಿಗೆ ಅಡಿಯಲ್ಲಿ ಮಲಗಿ ಇದನ್ನ ಕಂಪ್ಲೇಂಟ್ ಏನಿದೆ ಅದನ್ನ ಆಗ್ಲೇ ಸುಟ್ಟು ಹಾಕ್ಬಿಡಿ. ಈ ಒಳ್ಳೆ ಗುಣಗಳು ಏನಿದೆಯೋ ಅದನ್ನ ನಿಮ್ಮ ಹಾಸಿಗೆ ಮೇಲೆ ಇಟ್ಟಿರಿ. ಯಾವಾಗ ನೀವು ಪ್ರತಿ ಸತಿ ಯಾವಾಗಾದ್ರೂ ಹಾಸಿಗೆ ಕ್ಲೀನ್ ಮಾಡುವಾಗ ಅಥವಾ ನಿಮ್ಗೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಸಿಟ್ಟು ಬಂದಾಗ ಅವ್ರು ನಿಮ್ಮ ಬಗ್ಗೆ ಬರ್ದಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ನೆನ್ಸ್ಕೋತಾ ಹೋಗಿ. ಒಂದು ತಿಳ್ಕೊಳ್ಳಿ, ಜಗಳ ಅನ್ನೋದು ಬರುತ್ತೆ ಹೋಗುತ್ತೆ, ಆದ್ರೆ ಅದನ್ನ ಮನ್ಸಲ್ಲಿ ಇಟ್ಕೋತಾ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಸಿಗ್ನಿಫಿಕೆಂಟ್ ಅದರ್ ಅಂತ ಹೇಳ್ತಾರೆ. ಈಗ ನಾನು ನನ್ನ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದು ಒಂದೇ, ನನ್ನ ಸಂಗಾತಿ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದು ಒಂದೇ. ಒಂದು ತಿಳ್ಕೊಳ್ಳಿ, ನೀವು ಈ ರಿಲೇಶನ್ಶಿಪ್ ಅನ್ನೋದು ಒಂದು ಲಾಂಗ್ ಟರ್ಮ್ ಇಟ್ಕೋಬೇಕು. ನಿಮ್ಮ ಸಂಗಾತಿಯನ್ನ ಮೆಚ್ಚಲಿಕ್ಕೆ ಆಗಾಗ ಡೇಟಿಗೆ ಹೋಗೋದಾಗಿರ್ಬೋದು, ಒಂದು ಆಚೆ ಹೋಗೋದಾಗಿರ್ಬೋದು, ಒಂದು ಒಳ್ಳೆ ಬಟ್ಟೆ ಹಾಕೋದಾಗಿರ್ಬೋದು, ಮನೆಗೆ ಬಂದ ಕೂಡಲೇ ಕೂಡ ನಿಮ್ಮ ಸಂಗಾತಿಯನ್ನ ನೋಡಿದ ತಕ್ಷಣ ಅಯ್ಯೋ ಇವಳೇನು ಹಿಂಗಿದ್ದಾಳೆ ಅಂತ ಅನ್ಕೋಬಾರ್ದು. ಸದಾ ಏನೋ ಯಾವಾಗಲೂ ಎಷ್ಟೋ ಜನ ಹೆಣ್ಮಕ್ಳು ನೋಡಿರ್ತೀನಿ, ಯಾವುದೋ ಒಂದು ಹಳೆ ನೈಟಿ ಹಾಕೊಂಡು ಅಥವಾ ಮನೆಯಲ್ಲಿ ಹೇಗೆಗೋ ಇರೋದು ಮಾಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಮದುವೆಯನ್ನ ಹೊಸದಾಗಿಡ್ಬೇಕು ಅಂತ ಹೇಳಿದ್ರೆ ನೀವು ಗಂಡ ಮದುವೆ ಆಗಿದ್ದ ಹೊಸರಲ್ಲಿ ನಿಮ್ಮ ಗಂಡನ ಮೆಚ್ಚಲಿಕ್ಕೆ ಹೇಗೆ ನೀವು ರೆಡಿ ಆಗ್ತಾ ಇದ್ರಿ, ಒಳ್ಳೆ ಸೀರೆ ಉಡ್ತಾ ಇದ್ರಿ, ಯಾರನ್ನೋ ಮೆಚ್ಚಲಿಕ್ಕೆ ಯಾವುದೋ ಒಂದು ಹೆಣ್ಣಿನ ಕಾಂಪಿಟೇಷನ್ಗೆ ಒಡವೆ ಹಾಕೋಬೇಕು, ಮದ್ವೆಗೆ ಹೋಗ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಅನ್ಕೊಂಡಿರ್ತೀರ. ಆದ್ರೆ ನಿಮ್ಮನ್ನ ಮೆಚ್ಚಬೇಕಾಗಿರೋದು ಒಂದು ವ್ಯಕ್ತಿ, ಅದು ನಿಮ್ಮ ಸಂಗಾತಿ. ಅವ್ರ ಮುಂದೆ ಆದಷ್ಟು ಚೆನ್ನಾಗಿ ಕಾಣಿಸಕ್ಕೆ ಇದ್ ಮಾಡಿ. ಮತ್ತೆ ಟೋನ್ ಆಫ್ ವಾಯ್ಸು ನೋಡಿ, ನಾನು ಮುಂಚೆ ತುಂಬಾನೇ ಡಾಮಿನೇಟಿಂಗ್ ಆಗಿದ್ದೆ, ನನ್ನ ವಾಯ್ಸಲ್ಲಿ ತುಂಬ ಕಮಾಂಡ್ ಇತ್ತು, ನಾನು ಏನು ಹೇಳಿದ್ರು ಅದು ಮನೇಲಿ ನಡಿಬೇಕಿತ್ತು ಅನ್ನೋ ಒಂದು ಹಠ ಇತ್ತು. ನಾನು ಯಾವಾಗ ಒಂದು ಮದುವೆ ಆದೆ, ನನ್ನ ಗಂಡ ನಾನು ಯಾವಾಗ ಪ್ರತಿ ಸತಿ ಯಾರ ಮೇಲಾದ್ರೂ ಜೋರಾಗಿ ಮಾತಾಡಿದಾಗ, ಕೆಲ್ಸದವ್ರ ಮೇಲೆ ವಾಯ್ಸ್ ರೇಸ್ ಮಾಡಿದಾಗ್ಲೂ ನನ್ನ ಗಂಡ ಹಾಗೆ ಮಾಡಬೇಡ, ನಿನ್ನ ಪರ್ಸನಾಲಿಟಿ ಅದೇ ಆಗಿ ಹೋಗತ್ತೆ ಹೋಗತ್ತೆ, ನೀನು ಇವತ್ತು ಅವ್ರ ಜೊತೆ ಮಾಡ್ತಿದ್ಯಾ, ನಾಳೆ ನೀನು ನನ್ನ ಜೊತೆ ಮಾಡ್ತೀಯಾ, ನಾಳೆ ಮಕ್ಳ ಜೊತೆ ಮಾಡ್ತೀಯಾ ಅಂತ ಹೇಳಿ ನನ್ನ ಗಂಡ ನನ್ನ ತಿದ್ದ ಬಂದ. ಈಗ ನಾನು ಯಾರ ಜೊತೆ ಮಾತಾಡ್ಬೇಕಾದ್ರೂ ಒಂದು voice, tone of voice change ಆಗ್ತಾ ಹೋಗ್ತಿದೆ. ನನ್ನಲ್ಲಿ ಇನ್ನೂ ಒಂದು ಫೆಮಿನೈನ್ ಎನರ್ಜಿ ಹೆಚ್ಚಾಗ್ತಾ ಹೋಯ್ತು. ಹಾಗೆ ನಮ್ಮ ಸಂಗಾತಿ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮ ತಿದ್ಲಿಕ್ಕೆ ಬರ್ತಾರೆ. ಯಾವಾಗ ಅವ್ರು ಏನಾದ್ರೂ ಹೇಳಿದಾಗ ಅದನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರು ನಮ್ ಕೆಟ್ಟದಕ್ಕೆ ಹೇಳ್ತಾ ಇಲ್ಲ, ಒಳ್ಳೇದಕ್ಕೆ ಹೇಳ್ತಾರೆ, ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗಾಗಿ ಅಲ್ಲ. ಸೊ ಏನಾದ್ರೂ ನಿಮ್ಮ ಸಂಗಾತಿಗೆ ಅದು ಇರಿಟೇಟ್ ಆಗ್ತಾ ಇದೆ, ಅದನ್ನು ಬದಲಾವಣೆ ಮಾಡ್ಕೊಂತ ಪದೇ ಪದೇ ಅವ್ರು ಹೇಳ್ತಾ ಇದ್ರೆ ಅದನ್ನ ಬದಲಾವಣೆ ಮಾಡ್ಕೋತಾ ಹೋಗಿ. ಆ ಮದ್ವೆ ಅನ್ನೋದು ಒಂದು ಸುಂದರವಾದ ಒಂದು ಜರ್ನಿ, ಅದನ್ನ ಬಿಟ್ಟು ಹೋಗೋದು ತುಂಬಾನೇ ಸುಲಭ. ಆದ್ರೆ ಇದ್ದು ಆ ಸಂಸಾರವನ್ನ ಸಾಗರವನ್ನ ನಾವು ಜೀವನ ಮಾಡ್ತೀವಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಸಂಗಾತಿ ಅನ್ನೋದು ಬರೀ ಸುಖಕ್ಕಲ್ಲ, ಕಷ್ಟಕ್ಕೂ ಆಗ್ಬೇಕಾಗಿರೋರು. ಸೊ ನಮ್ಮ ಎಲ್ಲಾ ತರ ನೋಡಿ, ನಮ್ಮ ತಾಯಿ ತಂದೆ ಬಿಟ್ರೆ ನಮ್ಮ ಸಂಗಾತಿಗಳೇ ನಮ್ಮನ್ನ ಎಲ್ಲ ವರ್ಸ್ಟ್ ಫೇಸಲ್ಲೂ ನೋಡಿರೋದು ಅಲ್ವಾ. ಹಾಗಾಗಿ ನಿಮ್ಮ ಸಂಗಾತಿ ಜೊತೆ ಒಂದು ರಿಲೇಶನ್ಶಿಪ್ ತುಂಬಾ ಇಂಪಾರ್ಟೆಂಟು. ಮತ್ತೆ ದಿನಕ್ಕೆ ಒಮ್ಮೆ ಆದ್ರೂ ಯಾವುದಾದ್ರೂ ಒಂದು ಫಿಸಿಕಲ್ ಆಕ್ಟಿವಿಟಿ, ವಾಕಿಂಗ್ ಹೋಗೋದಾಗಿರ್ಬೋದು, ಒಂದು ಆಟ ಆಡೋದಾಗಿರ್ಬೋದು, ಅವರೊಟ್ಟಿಗೆ ಒಂದು ಟೈಮ್ ಸ್ಪೆಂಡ್ ಮಾಡಿ. ವೀಕೆಂಡ್ ಆದ್ರೆ ಒಂದು ಟ್ರೆಕ್ಕಿಗೆ ಹೋಗೋದಾಗಿರ್ಲಿ. ಯಾಕಂದ್ರೆ ಒಂದು ಹೆಲ್ತಿ ಆಕ್ಟಿವಿಟೀಸನ್ನ ಯಾರು ಜಾಸ್ತಿ ಮಾಡ್ತಾ ಹೋಗ್ತಾರ ಆ ಸಂಬಂಧ ಗಟ್ಟಿಗೂಡ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.